ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಕಂದಿಕೆರೆ ಹೋಬಳಿ ದೊಡ್ಡರಾಂಪುರ ಗ್ರಾಮದಲ್ಲಿ ಕುಟುಂಬವೊಂದು ಊಟ, ಬಟ್ಟೆ, ವಸತಿ ಇಲ್ಲದೆ ಸೋರುವ ಮನೆಯೊಂದರಲ್ಲಿ ವಾಸಿಸುತ್ತಿದ್ದು, ಈ ವಿಚಾರ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು, ಇದನ್ನು ಗಮನಿಸಿದ ಜಿಲ್ಲಾಧಿಕಾರಿಗಳು ಆ ಕುಟುಂಬಕ್ಕೆ ಭೇಟಿ ನೀಡಿ ತಾತ್ಕಾಲಿಕವಾಗಿ ಮನೆಗೆ ಶೀಟ್ ಹಾಕಿಸಿಕೊಟ್ಟಿದ್ದಾರೆ. ಆ ಕುಟುಂಬದ ಚಿಕ್ಕ ಬಾಲಕನಾದ ನವೀನ್ ಎಂಬ ವಿದ್ಯಾರ್ಥಿಯನ್ನ ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆಗೆ ದಾಖಲಿಸಿರ್ತಾರೆ ಮತ್ತು ಬಾಲಕನ ತಾಯಿ ಮಾನಸಿಕ ಅಸ್ವಸ್ಥರಾಗಿದ್ದು ಹೆಚ್ಚಿನ ಚಿಕಿತ್ಸೆಗಾಗಿ ತುಮಕೂರು ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಮತ್ತು ಆ ಕುಟುಂಬಕ್ಕೆ ರೇಷನ್ ಕಾರ್ಡ್, ಪಿಂಚಣಿ ದೊರೆಯುವಂತೆ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ಸಮೃದ್ಧಿ ಶಿಕ್ಷಣ ಟ್ರಸ್ಟ್ ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳು. ಹಾಗೂ ಈ ಟ್ರಸ್ಟ್ನ ವತಿಯಿಂದ ಆ ಕುಟುಂಬಕ್ಕೆ ಐದರಿಂದ ಆರು ತಿಂಗಳಿಗೆ ಆಗುವಷ್ಟು ದಿನಸಿ ಸಾಮಗ್ರಿಗಳು, ನವೀನ್ ಮತ್ತು ಮಲ್ಲಿಕಾರ್ಜುನ ಅಜ್ಜಿ ದೊಡ್ಡಮ್ಮ ಇವರುಗಳಿಗೆ ಬಟ್ಟೆ ಮತ್ತು ಸೀರೆಗಳು, ಒಂದು ಟ್ರಂಕ್ ಮತ್ತು ಪಾತ್ರೆಗಳು, ಬ್ಲಾಂಕೆಟ್ ಮತ್ತು ಮನೆಗೆ ಬೇಕಾದ ವಸ್ತುಗಳನ್ನು ಸಮೃದ್ಧಿ ಶಿಕ್ಷಣ ಟ್ರಸ್ಟ್ ವತಿಯಿಂದ ನೆರವು ನೀಡಿರ್ತಾರೆ. ಮುಂದಿನ ದಿನಗಳಲ್ಲಿ ಕಾನೂನು ಪದವಿ ವ್ಯಾಸಂಗ ಮಾಡುವಂತಹ ಬಡ ಕುಟುಂಬದ ತಂದೆ ಅಥವಾ ತಾಯಿ ಇಲ್ಲದಂತಹ ಐದು ಜನ ವಿದ್ಯಾರ್ಥಿಗಳಿಗೆ ಕಾನೂನು ಪದವಿ ಮಾಡಿಸುತ್ತದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಅಧ್ಯಕ್ಷರು ಬೆಳಗುಂಬ ವೆಂಕಟೇಶ್, ಕಾರ್ಯದರ್ಶಿ ನಾಗರಾಜ್, ಟ್ರಸ್ಟಿಗಳಾದ ನರಸಿಂಹರಾಜು ವಡ್ಡರಹಳ್ಳಿ, ನಾಗರಾಜ್ ನಂದಿಹಳ್ಳಿ, ಡಿಕೆ ಕಾಂತರಾಜ್ ದೊಡ್ಡೇರಿ, ಹೆಬ್ಬಾಕ ಕುಮಾರ್, ಹರೀಶ್ ಬೈರಸಂದ್ರ, ಸುನೀಲ್ ತೊಂಡಗೆರೆ ಇವರು ಉಪಸ್ಥಿತರಿದ್ದರು.